ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಇವತ್ತು ನಮ್ಮ ತೋಟದಿಂದ ವ್ಲಾಗ್ನ ಮಾಡ್ತೀನಿ. ಚೆನ್ನಾಗಿರುತ್ತೆ ಈ ವ್ಲಾಗು, ಕಂಪ್ಲೀಟಾಗಿ ನೋಡಿ ಆಯಿತಾ. ಹಾಗೆ ಅದಕ್ಕಿಂತ ಮುಂಚೆ ಹೊಸ ಕಲೆಕ್ಷನ್ಸ್ ಬಂದಿದೆ, ಇದರಲ್ಲಿ ಹಾಕಿರ್ತೀನಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
Welcome back guys. ಇವತ್ತು ನಿಮ್ಮ ಹತ್ರ ಬ್ಯೂಟಿಫುಲ್ ಡ್ರೆಸ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು ನೀವು, ಒಂದು ಕಾರ್ಡ್ ಸೆಟ್ ಅಂತಲೇ ಹೇಳ್ಬೋದು. ಶಾರ್ಟ್ ಟಾಪ್ ಬಂದು ಹಾಗೆ ನಿಮಗೆ ಒಂಥರ ಬೆಲ್ ಬಾಟಮ್ ಪ್ಯಾಂಟ್ ಥರ ಬರುತ್ತೆ. ಮತ್ತು ಇದ್ರ ಮೇಲೆ ಪ್ಲೇಸ್ಮೆಂಟ್ ವರ್ಕ್ ಆಗಿದೆ. ಡಿಸೈನ್ ನೋಡಿ, ತುಂಬ ಅಸ್ಥೆಟಿಕ್ ಅಂತಾರಲ್ಲ ಆ ಥರ ಇದೆ ಡಿಸೈನು. ಹಾಗೆ ನಿಮಗೆ ಸ್ಲೀವ್ಸ್ ಮೇಲೂ ಡಿಸೈನ್ಸ್ ಬರುತ್ತೆ, ನಿಮಗೆ ಪ್ಯಾಂಟಲ್ಲಿ ಬಾಟಮಲ್ಲೂ ಡಿಸೈನ್ ಬರುತ್ತೆ. ಮತ್ತು ಇದು ಫ್ರಂಟಲ್ಲಿ ಮಾತ್ರ ಅಲ್ಲ, ನಿಮಗೆ ಬ್ಯಾಕಲ್ಲಿ ಕೂಡ ಡಿಸೈನ್ಸ್ ಇರುತ್ತೆ. ನೋಡ್ಬೋದು ನೀವು, ಬ್ಯಾಕಲ್ಲಿ ಕೂಡ ಡಿಸೈನ್ಸ್ ಬರುತ್ತೆ ನಿಮಗೆ. ಸೊ ಪ್ಯಾಂಟಲ್ಲೂ ಬರುತ್ತೆ, ಟಾಪಲ್ಲೂ ಬರುತ್ತೆ, which is very comfortable ಮತ್ತು ಸ್ಟೈಲಿಶ್ ಆ್ಯಂಡ್ ಎಲಿಗೆಂಟ್ ಆಗಿ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಇದೆ ಅಂತಲೇ ಹೇಳ್ಬೋದು. ಸೊ ಕಲರ್ ಆಪ್ಷನ್ ಒಂದೇ ಇರೋದು ಮತ್ತು ವೆರಿ ಲಿಮಿಟೆಡ್ ಸ್ಟಾಕ್ ನಮ್ಮ ಹತ್ರ ಇದೆ. ಸೊ ಬೇಕಾಗಿದ್ದಲ್ಲಿ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಇಲ್ಲ ಅಂತ ಅಂದರೆ ನೀವು Instagram ಲ್ಲಿ ಕೂಡ ನಮಗೆ ಮೆಸೇಜ್ ಮಾಡ್ಬೋದು. ಬೇಗ ಬೇಗ ನಿಮ್ಮ ಒಂದು ಡ್ರೆಸ್ನ ಆರ್ಡರ್ ಮಾಡ್ಕೊಳ್ಳಿ.
ನಿಮಗೆ ಯಾವ ಸೈಜಲ್ಲಿ ಬೇಕು ಅಂತ ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಿಮಗೆ ಎಲ್ಲ ಥರ ಡೀಟೇಲ್ಸ್ ಸಿಗುತ್ತೆ. ವೀಡಿಯೋ ಕಾಲ್ ಮಾಡಿ ಕೂಡ ನೀವು ಕ್ವಾಲಿಟಿ ಹೇಗಿದೆ ಅಂತ ಚೆಕ್ ಮಾಡ್ಕೋಬೋದು. ಇನ್ನು ಜಸ್ಟ್ ತ್ರೀ ಪೀಸಸ್ ಅಷ್ಟೇ ಉಳಿದಿರೋದು. ನಾನು ಆಲ್ರೆಡಿ Instagram ಲ್ಲಿ ಹಾಕಿರೋದ್ರಿಂದ ಏಯ್ಟ್ ಪೀಸ್ ಇತ್ತು, ಫೈವ್ ಪೀಸಸ್ ಸೊ ಖಾಲಿಯಾಗಿದೆ, ಇನ್ನು ತ್ರೀ ಪೀಸಸ್ ಉಳಿದಿದೆ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇದು ಬಂದು ನಾವು ಲಾಸ್ಟ್ ವೀಕು ಇದಕ್ಕೆ ಹೋಗಿದ್ವಿ, ತೋಟಕ್ಕೆ ಹೋಗಿದ್ವಿ. ಲಾಸ್ಟ್ ವೀಕ್ ಮೀನ್ಸ್ ಈ ಕಮಿಂಗ್ ಸಂಡೇ, ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಅಲ್ಲಿ ಹೋಗಿದ ತಕ್ಷಣ ಎಳ್ನೀರನ್ನ ಕೊಯ್ಕೊಂಡು ಕುಡಿದ್ವಿ. ಈ ಕಡೆ ಏನಕ್ಕೆ ಬಂದಿದ್ದು ಅಂದರೆ, ಒಂದು ನಾಲ್ಕೈದು ದಿವಸ ಕಂಟಿನ್ಯೂಸ್ ದೀಪಗೆ ರಜಾ ಇತ್ತು, ಮತ್ತು ಅವರಿಗೆ ಶಿವಮೊಗ್ಗದಲ್ಲಿ ಕೋಚಿಂಗ್ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಬಂದಿದ್ವಿ. ಅದೇ ಟೈಮಿಗೆ ನಮ್ಮ ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು. ನಮ್ಮ ಅಪ್ಪ ಅಮ್ಮ ಹೇಳ್ತಿದ್ರು ಸುಣ್ಣ ಹೊಡಿಯೋಕ್ಕೆ ಹೋಗಬೇಕು ಅಂತ. ದೀಪು ನಾನು ಬರ್ತೀನಿ ಅಂತ <laughs> ಕೂತ್ಕೊಂಡ್ರು. ಅದಕ್ಕೆ ಅವರಿಗೆ ಅಭ್ಯಾಸ ಇಲ್ಲ ಅಲ್ಲ, ಅಂದರೆ ಮಾಡಿ ಯಾವಾಗ್ಲೂ ತೋಟದ ಕೆಲಸ ನಾ ನಮ್ಮ ಮನೇಲಿ ಬೇಡ ಬೇಡ ಅಂತಲೇ ಹೇಳಿದ್ರು. ಅವರಿಲ್ಲ, ನನಗೂ ಬೋರ್ ಆಗಿಬಿಟ್ಟಿದೆ ಮನೇಲಿ ಕೂತು ಕೂತು, ಇಲ್ಲ ಏನದು ಕೋಚಿಂಗ್ ಮಾಡಿ ಆಫೀಸಲ್ಲಿ ಕೂತಿ ಅದೇ ಒಂದು ರೂಟೀನ್ ಆಗಿಬಿಟ್ಟಿರುತ್ತೆ ನಮ್ಮದು. ಅದಕ್ಕೆ ತುಂಬ ದಿನ ಆಗಿತ್ತಲ್ಲ, ನಾನು ಹೊಡಿತೀನಿ ಸುಣ್ಣ ಅಂತ ಅವರೇ ಇಷ್ಟಪಟ್ಟು ಹೊಡಿತೀನಿ ಹೊಡಿತೀನಿ ಅಂತಿದ್ರು. ಸೊ ಅದಕ್ಕೆ ಎಲ್ಲರೂ ಬಂದಿದ್ವಿ. ಕೆಲಸನೂ ಆದಂಗೆ ಆಗುತ್ತೆ, ಒಂಥರ ಹೊರಗೆ ಹೋದಂಗೂ ಆಗುತ್ತೆ ಅಂತ ಬಂದು ಹೊಡಿತಾ ಇದ್ದಾರೆ.
ನಾನು ವ್ಲಾಗೆಲ್ಲ ಮಾಡ್ಕೊಳ್ಳಲ್ಲ, ನಿಮ್ಮ ಸ್ಟೂಡೆಂಟ್ಸು ಪೇರೆಂಟ್ಸ್ ಎಲ್ಲ ನೋಡ್ತಿರ್ತಾರೆ, ಏನು ಅಂದ್ಕೊಳ್ತಾರೋ ಏನೋ ಅಂತ ಹೇಳ್ತಾ ಇದ್ದೆ ಅವರಿಗೆ. ಸೊ ಅದಕ್ಕೆ ಅವ್ರು ನನಗೆ ಬೈತಾಯಿದ್ರು, ಯಾಕೆ ಏನು ಅನ್ಕೊತಾರೆ, ನಮ್ಮ ತೋಟದಲ್ಲೇ ತಾನೇ ನಾವು ಮಾಡ್ತಾಯಿರೋದು, ನೋಡಿ ಇನ್ನೂ ಖುಷಿ ಪಡ್ತಾರೆ, ಅನ್ಕೋಬೇಕು ಅಂದ್ಕೊಳ್ಳೋರು ಅನ್ಕೊತಾರೆ, ಅಂದ್ಕೊಳ್ಳಿ ಬಿಡು, ನಾನೇ ಹೇಳ್ತಾ ಇದ್ದೀನಿ, ನನಗೆ ಪ್ರಾಬ್ಲಮ್ ಇಲ್ಲ ಹಾಕೋಕ್ಕೆ. ಸೊ ಸುಮ್ಮನೆ ನಿನಗೆ ಇಷ್ಟನಾ ನಿನ್ನ ವ್ಲಾಗಲ್ಲಿ ನೀನು ಹಾಕ್ಕೋ. ಅದಕ್ಕೆ ನಾನು ಎಲ್ಲಾದರೂ ಫ್ಯಾಮಿಲಿ ಎಲ್ಲರೂ ಸೇರಿಕೊಂಡಾಗ ವೀಡಿಯೋಸ್ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋದು. ಯಾಕಂದರೆ ಕೆಲವ್ರಿಗೆ ಇಷ್ಟ ಇರುತ್ತೆ ವ್ಲಾಗಲ್ಲಿ ಬರೋಕ್ಕೆ, ಕೆಲವ್ರಿಗೆ ಇಷ್ಟ ಇರಲ್ಲ, ಹೆಂಗೆ ಜಡ್ಜ್ ಮಾಡ್ತಾರೋ ಅಂತ ಅಂದ್ಕೊತಾರೆ ಅನ್ನೋದೆಲ್ಲ ಇರುತ್ತೆ. ಆರಾಮಾಗಿ ಮಾಡ್ಕೊಂಬರೈತಿ ವ್ಲಾಗ್ನ ಅಂತ ಹೇಳ್ತಾಯಿದ್ರು ದೀಪು.
ಸೊ ಈ ಥರ ಚೆನ್ನಾಗಿತ್ತು. ನಾವು ತುಂಬ ದಿನ ಆಗೋಗಿತ್ತು ಈ ಥರ ಎಲ್ಲರೂ ಬಂದು ಮಾ ಬಂದು ಮಾಡಿದ್ದು. ಎಸ್ಪೆಷಲಿ ದೀಪಕ್ಕೆ ತುಂಬ ಇಷ್ಟ ಆಯಿತು. ಸೊ ಈ ಕಡೆ ಇದನ್ನು ಟ್ಯಾಕ್ಟ್ರಿ ಹೊಡಿತಾಯಿದ್ರು. ತುಂಬ ಹಕ್ಕಿಗಳು ಬಂದ್ಬಿಟ್ಟಿತ್ತು. ಪಾಪ ತುಂಬ ಇಷ್ಟಪಡ್ತಿದ್ಲು. ಎರೆಹುಳ ತಿನ್ನೋಕ್ಕೆ ಬರ್ತವಿವು ಟ್ಯಾಕ್ಟ್ರಿ ಹೊಡಿಬೇಕಾದ್ರೆ. ಖಾಲಿ ಗದ್ದೆಯಲ್ಲಿ ಟ್ಯಾಕ್ಟ್ರಿ ಹೊಡಿತಾಯಿದ್ರು. ಆಮೇಲೆ ಪಾಪು ಆಟಾಡ್ತಾ ಆಟಾಡ್ತಾ ಮಲ್ಕೊಂಡ್ಳು. ನಾನು ಅಂದ್ಕೊಂಡೆ ನಮ್ಮ ಅಜ್ಜಿ ಮನೆಗೆ ಹೋಗ್ಬಿಡೋಣ ಅಂತ, ಅಲ್ಲೇ ಬರುತ್ತೆ ಅಜ್ಜಿ ಮನೆ ಹತ್ರನೇ. ಬಟ್ ಅವಳು ತೋಟದಿಂದ ಬರೋಕ್ಕೆ ಬರೋಕ್ಕೆ ರೆಡಿನೇ ಇಲ್ಲ. ಅದಕ್ಕೆ ಅಲ್ಲೇ ಮಲ್ಕೊಂಡ್ಳು, ಅಲ್ಲೇ ಆಡಿದ್ಲು, ತುಂಬ ಇಷ್ಟಪಟ್ಲು ತೋಟದಲ್ಲಿರೋದು. ಆಮೇಲೆ ನಮ್ಮ ಮಾಮನ ಮನೆಯಿಂದ ಅಡುಗೆ ಮಾಡಿ ಕೊಟ್ಟು ಕಳಿಸಿದ್ರು ಇದನ್ನೆಲ್ಲ. ಅವರೆಕಾಳು ಸಾರು ಮತ್ತು ಅನ್ನ ನೆಂಚ್ಕೊಳ್ಳೋಕ್ಕೆ ಎಲ್ಲದನ್ನು ಕೊಟ್ಟು ಕಳಿಸಿದ್ರು, ಬಿಸಿ ಬಿಸಿ ಊಟ. ಕೆಲಸ ಮಾಡಿದ್ಮೇಲೆ ಇಬ್ಬರು ಸ್ವಲ್ಪ ಬ್ರೇಕ್ ತೊಗೊಂಡು ಊಟ ಮಾಡ್ತಿದ್ದಾರೆ. ಸೊ ಇದು ನಾವು ಯಾವಾಗಲೂ ಮಾಡಲ್ಲ ಅಲ್ವಾ, ನಮಗೆ ಏನೂ ಅನಿಸಲ್ಲ, ಒಂಥರ ಖುಷಿ ಇರುತ್ತೆ ಕೆಲಸ ಮಾಡೋಕ್ಕೆ, ತೋಟದ ಕೆಲಸ ಮಾಡೋಕ್ಕೆ, ಅದರಲ್ಲೂ ನಮ್ಮ ತೋಟದಲ್ಲಿ ಮಾಡೋಕ್ಕೆ ಒಂಥರ ಖುಷಿ ಇರುತ್ತೆ. ಅದೇ ಹೇಳ್ತಿದ್ರು ದೀಪು, ಎಷ್ಟು ಚೆನ್ನಾಗಿರುತ್ತೆ ಮಾಡೋಕ್ಕೆ ಎಲ್ಲ ಅಂತ. ಆಮೇಲೆ ಲಾಸ್ಟಲ್ಲಿ ಇನ್ನೇನು ಹೊರಡಬೇಕು, ಅವರೇ ಹೊಡೆದು ಹೊಡೆದು ಇದಾಗಿದ್ದ ಸ್ವಲ್ಪ ಉಳಿದಿತ್ತು ಸುಣ್ಣ, ಇನ್ನೊಂದು ಅರ್ಧ ಬಕೀಟು ಎಲ್ಲೆಲ್ಲಿ ಬಿಟ್ಕೊಂಬಂದಿದ್ರಲ್ಲ ಅದನ್ನೆಲ್ಲ ನಾನು ನೋಡ್ಕೊಂಡು ಬರ್ತಾಯಿದ್ದೆ. ಚಿಕ್ಕ ಚಿಕ್ಕ ಗಿಡ, ಆಮೇಲೆ ಒಂದೊಂದು ಅರ್ಧ ಅರ್ಧ ಆಗಿತ್ತು, ಅದನ್ನು ಅದನ್ನೆಲ್ಲ ನಾನು ಹೊಡ್ಕೊಂಡು ಬರ್ತಾಯಿದ್ದೆ. ಅಂದರೆ ಇವಾಗ ಪಾಪುಗೆ ಇಟ್ಕೋಬೇಕು ಇದೆಲ್ಲ, ಅಂದರೆ ಸುಣ್ಣ ಅದು ಬೇಗ ಕೈ ಉರಿ ಬಂದ್ಬಿಡುತ್ತೆ, ಗ್ಲೌಸ್ ಎಲ್ಲ ಹಾಕ್ಕೊಂಡಿಲ್ಲ ಅಂದರೆ ಅದು ಲೈಕ್ ಚರ್ಮನೇ ಇದಾಗ್ಬಿಡುತ್ತೆ, ಸುಟ್ಟೋಗ್ಬಿಡುತ್ತೆ, ಆ ಥರ ಆಗುತ್ತೆ. ಅದಕ್ಕೆ ನಾನು ಏನೂ ಜಾಸ್ತಿ ಇದು ಮಾಡಲಿಲ್ಲ, ಲಾಸ್ಟ್ ಲಾಸ್ಟಲ್ಲಿ ಸಣ್ಣ ಸಣ್ಣ ಗಿಡಕ್ಕೆ ಬುಡಕ್ಕೆಲ್ಲ ಹಾಕ್ತಾಯಿದ್ದೆ ಅಷ್ಟೇ, ಈ ಥರ. ಆಮೇಲೆ ನೆಕ್ಸ್ಟ್ ಡೇನೂ ಹೋಗಿದ್ವಿ. ನೆಕ್ಸ್ಟ್ ಡೇ ಪಾಪು ಬೇಗ ಎದ್ದಿದ್ಲು. ನಮ್ದು ಅಡಿಕೆಕಾಯಿ ಎಲ್ಲ ಕೊಯ್ತಾರೆ ಅಂದರೆ ನಾವು ಮನೆ ಏಳು ಗಂಟೆ ಆರೂವರೆಗೆಲ್ಲ ಬಿಟ್ಬಿಡ್ತಾರೆ ನಮ್ಮಮ್ಮ. ಬಟ್ ಅವತ್ತು ನಾವು ಇದ್ವಲ್ಲ, ಕಾರ್ ತೊಗೊಂಡೇ ಹೋಗೋಣ ಅಂತ ಅಂದರು ದೀಪು, ಇವತ್ತೂ ಸುಣ್ಣ ಹೊಡೆದ್ಬಿಡ್ತೀವಿ ಅಂತ ಅಂದರು. ನಾ ಅದಕ್ಕೆ ಆಯಿತು, ಹೆಂಗೋ ಅಡಿಕೆಕಾಯಿ ಕೊಯ್ಯೋಕ್ಕೂ ಬರ್ತಾರೆ ಅಂತ ನಾವು ಎಲ್ಲರೂ ಮತ್ತೆ ಹೋಗಿದ್ವಿ. ಪಾಪು ಅಂತೂ ತೋಟಕ್ಕೆ ಹೋಗೋಣ ತೋಟಕ್ಕೆ ಹೋಗೋಣ ಅಂತಲ್ಲ ಅವಳೇ ಬಾಯ್ಬಿಟ್ಟು, ಚೆನ್ನಾಗಿರುತ್ತಲ್ಲ ಆಟಾಡೋಕ್ಕೆ ಅಂತ. ನೋಡಿ ನಾವು ಬರೋಷ್ಟೊತ್ತಿಗೆ ಅಡಿಕೆ ಕೊಯ್ತಾಯಿದ್ರು. ಹಿಂಗೆ ಕೊಯ್ದು ಕೊಯ್ದು ಅಲ್ಲಿ ಬಡಿತಾರೆ ಅಡಿಕೆನ. ಇವಾಗ ನಮ್ಮದು ಆಲ್ಮೋಸ್ಟು ತ್ರೀ ಏಕರ್ಸಲ್ಲೂ ಬರುತ್ತೆ ಅಡಿಕೆ. ಇನ್ನೂ ಒಂದು ಇವಾಗ ಹಾಕಿದ್ವಿ, ಅದು ಇನ್ನೂ ಒಂದು ಫೈವ್ ಇಯರ್ಸ್ ಬೇಕು. ನಮ್ಮ ಪಾಪುಗೊಂದು ಆರು ವರ್ಷ ಆದಾಗ ಅದು ಬರ್ತಾ ಇರುತ್ತೆ. ಸೊ ಇದು ಇಷ್ಟು ತೋಟದ್ದು ಕೊಯ್ಯೋಷ್ಟೊತ್ತಿಗೆ ಆಗುತ್ತೆ. ಸಂಜೆ ಹತ್ತತ್ರ ಒಂದು ನಾಲ್ಕು ಗಂಟೆ ಆಗಿಬಿಡುತ್ತೆ.
ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಅದು ನೋಡೋಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಅದನ್ನು ಬಡಿತಾರೆ, ತೂಕ ಮಾಡ್ತಾರೆ, ಎಲ್ಲದನ್ನು ನಾನು ತೋರಿಸ್ತೀನಿ. ನಾನು ಇಷ್ಟು ಡಿಟೇಲಾಗಿ ವೀಡಿಯೋ ಮಾಡ್ಕೊಂಡಿರಲಿಲ್ಲ ನಮ್ಮ ತೋಟದ. ನಮ್ಮಮ್ಮ ಹೇಳ್ತಿದ್ರು ಮಾಡು ಮಾಡು ಚೆನ್ನಾಗಿರುತ್ತೆ ನಮಗೆ ನೋಡೋಕ್ಕೆ ಅಂತ, ಅದಕ್ಕೆ ಇಲ್ಲಿ ಮಾಡ್ತಿದ್ದೆ. ಇನ್ನು ಇವರು ಸುಣ್ಣ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರಲಿಲ್ಲ. ಇನ್ನೂ ಸ್ವಲ್ಪ ಚಾನಲ್ ನೀರೆಲ್ಲ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಾಲುವೆಲೆಲ್ಲ ನೀರು ಹರಿತಾ ಇರುತ್ತೆ, ಆಟ ಆಡ್ಕೊಂಡು ಚೆನ್ನಾಗಿರ್ಬೋದು. ಪಾಪು ತುಂಬ ಕೇಳಿದ್ಲು ಲಾಸ್ಟ್ ಟೈಮ್ ಬಂದಾಗ ಚಾನಲಲ್ಲಿ ನೀರಿತ್ತಲ್ಲ, ಆಟ ಆಡಿದ್ಲಲ್ಲ, ನೀರು ನೀರು ಅಂತ ತುಂಬ ಕೇಳಿದ್ಲು. ಬಟ್ ಎಲ್ಲೂ ನೀರಿರಲಿಲ್ಲ. ಚಾನಲ್ ನೀರು ಬಿಟ್ಟಾಗ ಎಲ್ಲ ಕಡೆ ನೀರಿರುತ್ತೆ ನೋಡಿ. ಇವಾಗ ಅಡಿಕೆ ಎಲ್ಲ ಬಡ್ದಿದ್ದಾರೆ ಈ ಥರ. ಇದು ನಮ್ಮದು ಜೂನಿಂದ ಸ್ಟಾರ್ಟ್ ಆಗುತ್ತೆ, ಜೂನ್ ಎಂಡಿಂಗು, ಜುಲೈಯಿಂದ ಸ್ಟಾರ್ಟ್ ಆಗಿ ಅಪ್ ಟು ಡಿಸೆಂಬರ್ ತನಕನೂ ಕೊಯ್ತಾರೆ ಅಡಿಕೆನ. ಆರು ತಿಂಗಳು ಅಡಿಕೆ ಕೊಯ್ಯೋದೇ ಆಗೋಗುತ್ತೆ ಎಲ್ಲರದು, ಅಂದರೆ ಅಡಿಕೆ ತೋಟ ಇರೋರಿಗೆ ಗೊತ್ತಿರುತ್ತೆ. ನನಗೂ ಇದೆಲ್ಲ ಅಷ್ಟಾಗಿ ಗೊತ್ತಿರಲಿಲ್ಲ, ಈಗೀಗ ಈಗೀಗ ಕಲ್ತ್ಕೊಂಡಿರೋದು, ಅವಾಗವಾಗ ತೋಟಕ್ಕೆ ಬಂದಾಗ ನೋಡಿರೋದು, ಅದೆಲ್ಲ ಮಾಡಿದಾಗ ಗೊತ್ತಿರೋದು. ಎಲ್ಲ ನಮ್ಮ ಅಪ್ಪ ಅಮ್ಮನೇ ನೋಡ್ಕೊಳ್ಳೋದು.
ಅವಳಿಗೆ ಚೆನ್ನಾಗಿ ಆಗ್ಬಿಟ್ಟಿದೆ ಗೈಸ್ ತೋಟದಲ್ಲಿ. ಚೆನ್ನಾಗಿ ಮಣ್ಣು ಆ ಕೋಲು ತೊಗೊಂಡು ಕೆತ್ತೋದು, ಗಾಳಿ. ಅದೇನಪ್ಪ ಎಲ್ಲಿ ಬಾಲು? ಬಾಲೆಲ್ಲೋಯ್ತು, ಬಾಲೆಲ್ಲೋಯ್ತು. ನಾನು ಚಿಕ್ಕವಳಿದ್ದಾಗ ಬಂದಾಗ ಹಿಂಗೆ ಆಡ್ತಿದ್ದೆ, ಬರೀ ಮಣ್ಣಲ್ಲಿ ಆಡ್ತಿದ್ದೆ. ಇನ್ನು ಸ್ವಲ್ಪ ಕೆಮ್ಮಣ್ಣೆಲ್ಲ ಸಿಕ್ಕಿದ್ರೆ ಅದಕ್ಕೆ ಸ್ವಲ್ಪ ನೀರು ಕಲಿಸ್ಕೊಂಡು ಅದರಲ್ಲಿ ಏನಾದರೂ ಮಾಡೆಲ್ ಮಾಡೋದು, ಲೈಕ್ ಲಿಂಗ ಮಾಡೋದಂತೆ, ಗಣಪತಿ ಮಾಡೋದಂತೆ, ಈ ಥರ ಎಲ್ಲ ಮಾಡ್ತಾಯಿದ್ದೆ. ಇಲ್ಲ ಅಡುಗೆ ಸಾಮಾನು ಮಾಡಿ ಒಣಗಕ್ಕಿಡೋದು, ಈ ಥರ ಎಲ್ಲ ಮಾಡ್ತಿದ್ದೆ. ಅದೆಲ್ಲ ಮೆಮೊರಿ. ಆ ಸಿಕ್ತು ಬಾಲು.
ಹೇಳಿ, ನಿನ್ನ ಹೆಸ್ರೇನು ಹೇಳು? ನಿನ್ನ ಹೆಸ್ರೇನು?
ಚಿಚ
ನಿಮ್ಮ ಅಪ್ಪನ ಹೆಸರು?
ಏನು ನಿನ್ನ ಹೆಸರು?
ಚಿಚ.
ನಿಮ್ಮ ಮಮ್ಮಿ ಹೆಸರು?
ಮಮ್ಮಿ.
ಅಪ್ಪನ ಹೆಸರು?
ಪಪ್ಪ.
ತಾತನ ಹೆಸರು?
ತಾತ.
ಅಜ್ಜಿ ಹೆಸರು?
ಅಜ್ಜಿ.
ನೋಡಿದ್ರ ಗೈಸ್ ನಮ್ಮ ನಮ್ಮ ಹೆಸರು ಏನೇನು ಅಂತ. ಅಪ್ಪ ಎಲ್ಲಿಗೆ ಹೋಗುತ್ತೆ?
ಅಪ್ಪ.
ಎಲ್ಲಿಗೆ ಹೋಗುತ್ತಪ್ಪ ದಿನ?
ಅಪ್ಪಚ್ಚಿ.
ನೋಡಿ ಆಫೀಸಿಗೆ ಹೋಗುತ್ತೆ ಅಂತಾಳೆ. ಮತ್ತು ಜ್ಯೂಸ್ ಹೆಸ್ರೇನಪ್ಪ?
ಜುಜು.
ನೋಡಿ ಎಲ್ಲಾರ್ದು ಹೇಳ್ತಾಳೆ, ಮಾತಾಡ್ತಾಳೆ. ಇವಾಗ ಮಲ್ಕೋ ಅಂತಾಳೆ. ಏನು ತಿಂದೆ ಬೆಳಗ್ಗೆ ಹೇಳೋ? ಏನು ತಿಂದೆ ಹೇಳು? ದೋಸೆ ತಿಂದ್ಯಾ, ಇಡ್ಲಿ ತಿಂದ್ಯಾ?
ಅದಕ್ಕೆ ಅಲ್ಲಿರೋರು ಹೇಳ್ತಾಯಿದ್ರು, ಒಂದು ಚೀಲದಲ್ಲಿ ಮಣ್ಣು ತೊಗೊಂಡೋಗಿ ಸ್ವಿಮ್ಮಿಂಗ್ ಪೂಲ್ ಥರದ್ದು ಬರುತ್ತಲ್ಲ, ಅದ್ರೊಳಗೆ ಮಣ್ಣು ಹಾಕಿ ಕೂರಿಸ್ಬಿಡು, ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ ಅಂತ. ನನಗೂ ಅದೊಂಥರ ಚೆನ್ನಾಗಿ ಅನ್ನಿಸ್ತು. ಬಟ್ ಅವಳ ಹಿಂಗೆ ಆ ಕಡೆ ಈ ಕಡೆ ಬಿಸಾಕಿದ್ರೆ ದಿನಾ ಮಣ್ಣು ತೆಗಿಯೋದೇ ಆಗೋಗುತ್ತೆ. ಅವೆಲ್ಲ ಕೆಳಗಡೆ ಮನೆ ಹೊರ್ಗಡೆ ಆಟ ಆಡೋಕ್ಕಿರಬೇಕು, ಆ ಥರ ಇದ್ದರೆ ಚೆನ್ನಾಗಿರುತ್ತೆ.
ನೋಡಿ ಆಯಿತು, ಆಲ್ಮೋಸ್ಟ್ ಎಲ್ಲದೂ ಕೊಯ್ದಿದ್ದೆಲ್ಲ ಆಯಿತು. ಇದು ನಮ್ಮದು ಆಲ್ಮೋಸ್ಟ್ ಇದು ಲಾಸ್ಟ್ನೇ ಕೊಯ್ಲು, ಫುಲ್ ಲಾಸ್ಟು. ಇದು ಡಿಸೆಂಬರ್ ಅಲ್ವಾ, ಫುಲ್ ಲಾಸ್ಟು. ಇದೇನಾದರೂ ನಾನು ವೀಡಿಯೋ ಅಕ್ಟೋಬರ್ ನವೆಂಬರಲ್ಲಿ ಮಾಡಿದ್ದಿದ್ರೆ ಆಗ ಅದು ತುಂಬ ಪೀಕು, ಎಲ್ಲ ಇದರಲ್ಲೂ ಇರುತ್ತೆ, ಮರದಲ್ಲೂ ಅಡಿಕೆ ಇರುತ್ತೆ. ಪೂರ್ತಿ ಅದು ಒಂದು ಟ್ಯಾಕ್ಟ್ರಿ ಫುಲ್ಲು ಬೇಕು ಬರೀ ಅಡಿಕೆ ತುಂಬ್ಸೋಕ್ಕೇ. ನಮ್ಮ ತೋಟದ್ದೇ ಒಂದು ಟ್ಯಾಕ್ಟ್ರಿ ಫುಲ್ ಆಗೋಗುತ್ತೆ. ಇದು ಲಾಸ್ಟ್ ಲಾಸ್ಟಲ್ಲಿ ಎಲ್ಲೆಲ್ಲಿ ಉಳಿದಿರುತ್ತೆ, ಲಾಸ್ಟ್ನೇ ಕೊಯ್ಲಿದು, ಅದಕ್ಕೆ ಸ್ವಲ್ಪ ಕಮ್ಮಿ ಬರುತ್ತೆ. ನಾವೆಲ್ಲ ಹೀಗೆ ಆವತ್ತಿನ ರೇಟ್ ಏನಿರುತ್ತೆ ಆ ರೇಟಿಗೆ ಕೊಡ್ತೀವಿ. ಒಂದೊಂದು ದಿವಸ ಐವತ್ತೈದು ಸಾವಿರ ಇರುತ್ತೆ, ಅರವತ್ತು ಸಾವಿರ ತನಕನೂ ಆಗುತ್ತೆ. ಸೊ ಈ ಥರ ಆ ರೇಟ್ ಏನಿದೆ ಅದನ್ನು ನೋಡಿ ಅದ್ರ ಮೇಲೆ ಎಷ್ಟು ಏನು ಅಂತ ಎಲ್ಲ ನಾವು ಅದನ್ನು ಮಾತಾಡ್ಕೊಂಡಿರ್ತೀವಿ, ಅದ್ರ ಮೇಲೆ ಕೊಡ್ತೀವಿ. ಆಮೇಲೆ ಅವರು ಅದನ್ನು ಬೇಯಿಸೋದು ಅದನ್ನೆಲ್ಲ ಅವರು ಮಾಡ್ಕೋತಾರೆ. ಇಲ್ಲಿ ನೋಡಿ ನಮ್ಮ ತೋಟದಲ್ಲಿ ಎಷ್ಟೊಂದು ಬಿಟ್ಟಿತ್ತು ಪೇರ್ಲೆಕಾಯಿ, ಒಂದು ಹಣ್ಣಾಗಿರಲಿಲ್ಲ. ನನ್ನ ಹಣೆ ಬರಕ್ಕೆ ಬಂದಾಗೆಲ್ಲ ಒಂದು ಹಣ್ಣಾಗಿರಲ್ಲ, ಹಣ್ಣಾಗಿದ್ದರೆ ಅದನ್ನು ಪಕ್ಷಿಗಳು ತಿಂದು ಖಾಲಿ ಮಾಡಿರ್ತಾರೆ, ಏನೂ ಮಾಡೋಂಗಿಲ್ಲ. ಹಂಗೂ ಒಂದೆರಡು ಕಿತ್ಕೊಂಡೆ. ಆಮೇಲೆ ಅಲ್ಲಿ ಸುಮ್ಮನೆ ಕೂತಿದ್ದೆ, ನನ್ನ ಪಕ್ಕಕ್ಕೆ ಎಷ್ಟೊಂದು ಹನ್ಗೊನೆ ಸೊಪ್ಪು ಬಿಟ್ಬಿಟ್ಟಿತ್ತು, ನಾನು ನೋಡೇ ಇರಲಿಲ್ಲ. ಆಮೇಲೆ ಇರು ಕಿತ್ಕೊಳ್ಳೋಣ ಅಂತ ಕಿತ್ಕೊಂಡೆ. ತುಂಬ ಟೇಸ್ಟ್ ಆಗಾಗತ್ತೆ ಈ ಸಾಂಬಾರು ಮಾತ್ರ. ಬಸ್ಸಾರು ಮಾಡಿಕೊಂಡ್ರೆ ಅವರೆಕಾಳು ಹಾಕಿ ಮಾಡಿದ್ದೆ, ಸಖತ್ತಾಗಿತ್ತು. ನೀವು ಈ ಸೊಪ್ಪು ತಿಂದಿದ್ದೀರಾ ಅಂತ ಹೇಳಿ. ಇದು ಹೊರಗಡೆ ಎಲ್ಲೂ ಸಿಗಲ್ಲ, ಹಿಂಗೆ ತೋಟದಲ್ಲಿ ಮಾತ್ರ ಸಿಗೋದು. ಟೇಸ್ಟ್ ಮಾತ್ರ ಅಲ್ಟಿ ಇರುತ್ತೆ.
ಬಟ್ ಏನು ಮಾಡೋದು ಗೈಸ್, ಸೊ ನನ್ನ ಮುಖ ಫುಲ್ ಇದಾಗಿದೆ. ಬಟ್ ಏನು ಮಾಡೋದು, ತಿನ್ಬೇಕಂತ ಆಸೆ ತೋಟದ್ದು. ಬಟ್ ಒಂದು ಯಾವಾಗಾದರೂ ಬನ್ನಿ, ತುಂಬ ಬಿಟ್ಟಿರುತ್ತೆ. ನಾನು ಬಂದಾಗೆಲ್ಲ ಬರೀ ಕಾಯೆ, ಹಣ್ಣು ಸಿಕ್ಕೇ ಇಲ್ಲ. ನಮ್ಮಮ್ಮ ಯಾವಾಗಲೂ ಬರ್ತಾಯಿರ್ತಾರೆ, ಅಷ್ಟೊತ್ತಿಗೆ ನೋಡ್ಕೊಂಡಿರ್ತಾರಲ್ಲ ಅವರು ಇವರು ಬರ್ತಾಯಿರ್ತಾರೆ, ಕಿತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಸೊ ನನಗೆ ತೀರಾ ಹಣ್ಣಾದರೆ ಇಷ್ಟ ಆಗಲ್ಲ, ಲೈಕ್ ದ್ವಾರ್ಗ ಇರಬೇಕು, ತುಂಬ ದ್ವಾರ್ಗಾಯಿ ಆಗಿರ್ಬಾರ್ದು. ಆ ಥರ ಉಪ್ಪು ಖಾರ ಹಚ್ಕೊಂಡು ತಿನ್ನೋಣ ಅಂತ ತೊಗೊಂಡಿದ್ದೀನಿ. ಸೊ ಇವತ್ತು ಎರಡು ಸಲ ಎರಡು ದಿವಸನೂ ತೋಟದಲ್ಲೇ ಆಗೋಯ್ತು. ಮೇನ್ಲಿ ನಾವು ಬರೋಕ್ಕೆ ಅಂದ್ಕೊಂಡಿದ್ದೆ, ನಮ್ಮ ಪಾಪು ತುಂಬ ಇಷ್ಟ, ತೋಟಕ್ಕೆ ಹೋಗೋಣ ತೋಟಕ್ಕೆ ಹೋಗೋಣ ಅಂತಾಳೆ, ಅದಕ್ಕೆ ಬಂದಿದ್ದೀವಿ. ಸುಸ್ತಾಗಿ ಆಗೋಯ್ತು ನನಗೆ ಅಷ್ಟು ದೂರ ನಡ್ಕೊಂಬಂದು. ಎಂಟು ಎಂಟು ನಡ್ಕೊಂಬರೋಷ್ಟೊತ್ತಿಗೆ ಸಾಕಾಗೋಗುತ್ತೆ. ಸೊ ನೆಕ್ಸ್ಟು ನಾನು ನಿಮಗೆ ಚಿಕ್ಕಮಂಗ್ಳೂರಿಗೆ ಹೋದ್ಮೇಲೆ ಆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೀಗೆ ನಾವು ವೀಕ್ಲಿ ಒನ್ಸ್ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಯಾಕೆಂದರೆ ಇಲ್ಲಿ ಈ ಥರ ಇರೋದಕ್ಕೆ ನಾವು ಕಂಪ್ಲೀಟಾಗಿ ಇನ್ನೊಂದು ಊರಲ್ಲಿ ಹೋಗಿ ಇರೋದೆಲ್ಲ ಆಗಲ್ಲ. ಇಲ್ಲಿ ನಮ್ಮ ಪ್ರಾಪರ್ಟಿಗಳೆಲ್ಲ ಇರೋದಕ್ಕೆ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ದೀಪಕ್ಕೆ ಕೋಚಿಂಗ್ ಇರುತ್ತೆ, ಸೊ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. So bye.
ಆಮೇಲೆ ತೋಟದಿಂದ ಬಂದು ಎಲ್ಲರೂ ಸುಸ್ತಾಗಿದ್ವಿ, ಸಿಕ್ಕಾಪಟ್ಟೆ ಚಳಿ ಬೇರೆ ಇತ್ತು. ಅದಕ್ಕೆ ಹೊರಗಡೆಯಿಂದನೇ ಸ್ವಲ್ಪ ಹಾಗೆ ಏನಾದರೂ ತರಿಸ್ಕೊಂಡು ಊಟ, ಮೇಲ್ಗಡೆ ಸ್ವಲ್ಪ ಬೆಂಕಿ ಹಾಕ್ಕೊಂಡಿದ್ವಿ, ಫೈರ್ ಕ್ಯಾಂಪ್ ಥರ. ಲಾಸ್ಟ್ ವ್ಲಾಗಲ್ಲೂ ತೋರಿಸಿದ್ದೆ ನಿಮಗೆ. ಆಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆನೇ ನಮ್ಮಮ್ಮ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಇದು ಮಾಲೆ ಹಾಕ್ಕೊಂಡಿದ್ರು. ಇದ್ರದ್ದು ಓಂ ಶಕ್ತಿ ಮಾಲೆ ಹಾಕ್ತಾರೆ ಅವರು. ಪ್ರತಿ ಅವರು ಆ್ಯಕ್ಚುಲಿ ಫಸ್ಟಿಗೆ ಹಾಕಿದಾಗ ಇಷ್ಟು ವರ್ಷ ಹಾಕ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಹೋಗ್ತಾ ಹೋಗ್ತಾ ಒಳ್ಳೇದಾಗ್ತಾಯಿತ್ತಲ್ಲ, ಅದಕ್ಕೆ ನಮ್ಮಮ್ಮ ಆಲ್ಮೋಸ್ಟು ಹದಿನಾಲ್ಕು ಹದಿನೈದು ವರ್ಷ ಆಗ್ತಾ ಬಂತು ಹಾಕಿ ಹಾಕಕ್ಕೆ ಸ್ಟಾರ್ಟ್ ಮಾಡಿ ಮಾಲೆನ. ಪ್ರತಿ ವರ್ಷವೂ ಹಾಕ್ತಾರೆ. ನಾನು ಪ್ರೆಗ್ನೆಂಟ್ ಇದ್ದಾಗ ಮಾತ್ರ ಹಾಕಿರ್ಲಿ ಹಾಕಿರಲಿಲ್ಲ, ನಾನು ಡೆಲಿವರಿ ಟೈಮಲ್ಲೇ ಹೋಗೋದು ಅಂತ ಅದೊಂದು ಟೈಮ್ ಹಾಕಿರಲಿಲ್ಲ. ಅದಕ್ಕೆ ನಾವು ಇದ್ವಲ್ಲ ಪೂಜೆ ಮಾಡಿ ಎಲ್ಲ ಅವರಿಗೆ ಕಾಲಿಗೆಲ್ಲ ಬಿದ್ದು ಇದು ಮಾಡ್ಕೊಂಡ್ವಿ. ಯಾಕೆಂದರೆ ಅವ್ರು ನೆಕ್ಸ್ಟ್ ಡೇ ಇದಕ್ಕೆ ಹೊರಟಿದ್ರು ದೇವಸ್ಥಾನಕ್ಕೆ ಎಲ್ಲರೂ. ಕನ್ಯಾಕುಮಾರಿ ಮತ್ತು ಇದಕ್ಕೆ ಕಾಶಿಗೆ ಅಂತ ಎಲ್ಲ ತುಂಬ ಕಡೆ ಹೋಗಿ ಬರ್ತಾರೆ ಪ್ರತಿ ವರ್ಷ. ಇಲ್ಲಿ ದೀಪು ಪಾಪು ಮತ್ತು ಡ್ಯಾಡಿ ಇದಕ್ಕೆ ಹೋಗ್ತಾ ಇದ್ದಾರೆ ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಕೊಂಬರೋಕ್ಕೆ. ಯಾಕೆ ಅಂದರೆ ಅವತ್ತೇ ಇತ್ತು, ಬಟ್ ನಾವು ಅವತ್ತೇ ಚಿಕ್ಕಮಂಗ್ಳೂರಿಗೂ ಹೊರಡಬೇಕಿತ್ತು, ಮತ್ತು ಮಿಸ್ ಆಗಿಬಿಡುತ್ತೆ ಅಂತ ಶಿವಮೊಗ್ಗದಲ್ಲಿ ಹಾಕ್ಸೋಣ ಅಂತ ಅಲ್ಲೇ ಹಾಕಿಸ್ತಾ ಇದ್ದೀವಿ. ನಾನು ಹಾಕಿಸ್ಕೊಳ್ಳಲ್ಲ, ಇವಳು ವ್ಯಾಕ್ಸಿನೇಷನ್ ಥರ ಗಲಾಟೆ ಮಾಡ್ತಾಳೆ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗಿ ಹಾಕಿಸ್ಕೊಂಡಿದ್ದಾಳೆ.
ತೋರ್ಸು ತೋರ್ಸು. ಇಲ್ಲ ಹಾಕಿದ್ರ ನಿನಗೆ ಏನು ಮಾಡಿದ್ರು? ಇಂಜೆಕ್ಷನ್ ಕೊಟ್ರ ನಿನಗೆ? ಎಲ್ಲಿಗೆ ಹಾಕಿದ್ರಪ್ಪ ಡ್ರಾಪ್ಸು?
ಟಾಪು
ಆ
ಹಾಗೆ
ಬಾಯಿಗೆ ಹಾಕಿದ್ರಾ? ಕುಡ್ದ ನೀನು? ತೂ ಮಾಡಿದ್ಯಾ? ತೂ ಮಾಡ್ತಾರಾ ಬಾಯ್ಲಿ? ಬರ್ರಿ, ಅದು ಇದು ತಗೊಂಡು ಆಟಾಡು. ಪಪ್ಪ ಕರ್ಕೊಂಡೋಗಿತ್ತಾ?
ಪಪ್ಪ
ಹ್ಞೂ, ಆಮೇಲೆ
ಪಪ್ಪ ಕರೆ
ಕರ್ಕೊಂಡೋಗಿತ್ತಾ? ಎಲ್ಲಿಗೆ ಹಾಕಿದ್ರು ಡ್ರಾಪ್ಸು?
ಆ
ಆಮೇಲೆ ಏನು ಮಾಡಿದ್ರು?
ನಿನ್ನು
ಅಲ್ಲಿ ಬರದ್ರಾ? ಡ್ರಾಪ್ಸ್ ಬಾಯಿಗೆ ಹಾಕಿ ಅಲ್ಲಿ ಬರದ್ರಾ? ಚಾಕ್ಲೇಟ್ ಕೊಟ್ರಾ ನಿನಗೆ? ಚಾಕ್ಲೇಟ್ ಕೊಟ್ರಾ?
ಅಪ್ಪದು ಬೈ
ಬಾಯಿಗೆ ಹಾಕಿದ್ರಾ?
ಪಪ್ಪ
ಪಪ್ಪ ಹಾಕ್ಸಿದ್ದಾ? ಹೊಡಿಯೋಣ ಪಪ್ಪಂಗೆ?
ಪೆತ್ತು.
ಹ್ಞೂ, ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಕರ್ಕೊಂಡೋಗಿ ಡ್ರಾಪ್ಸ್ ಹಾಕ್ಸ್ಕೊಂಬಂದೈತಾ?
ಆಮೇಲೆ ಅಮ್ಮ ನನಗೆ ಬರ್ತಾ ಇದು ಕೊಟ್ಟು ಕಳಿಸಿದ್ರು, ಎಲ್ಲ ಅವರೆಕಾಳು ತೊಗೊಂಡೋಗಿದ್ನಲ್ಲ ಅದನ್ನೆಲ್ಲ ಬಿಡಿಸಿ ಇದನ್ನು ಮಾಡಿ ಹಿಚ್ಕಿ ಕೊಟ್ಟಿದ್ದರು. ನಾನು ಅದಕ್ಕೆ ಸಾಂಬಾರು ಮಾಡ್ತಾಯಿದ್ದೀನಿ, ಮತ್ತು ಮಾಲೆ ಎತ್ತಕ್ಕೆ ಇದನ್ನು ನೆನೆ ಹಾಕಿದ್ದೆ.
ದೋಸೆಗೆ. ಅವರೆಕಾಳು ಸಾರು ದೋಸೆ ಅಂದರೆ ನಂಗೆ ತುಂಬ ಇಷ್ಟ. ಮೂರು ಹೊತ್ತು ಕೊಟ್ಟರು ನಾನು ತಿಂತೀನಿ, ಅಷ್ಟು ಇಷ್ಟ ಆಗುತ್ತೆ ನನಗೆ. ನಿಮಗೂ ಹಾಗೇನಾ ಅಂತ ಹೇಳಿ. ಅದಕ್ಕೆ ಒಂದು ಸ್ವಲ್ಪ ಇಲ್ಲ ಮಟನ್ ಚಿಕನ್ ಇಲ್ಲ ಮೊಟ್ಟೆನೇ ಹಾಕಿದ್ರೂ ತುಂಬ ಇಷ್ಟ ಆಗುತ್ತೆ. ನಾನೇನಿಲ್ಲಿ ಸಾಂಬಾರು ಮಾಡೋ ರೆಸಿಪಿ ತೋರಿಸ್ತಾ ಇಲ್ಲ, ಎಲ್ಲರೂ ಮಾಡೋ ಥರನೇ. ಲೈಕ್ ಚಿಕನ್ ಮಟನ್ ಸಾರಿಗೆ ಏನು ಮಸಾಲೆ ತೆಗಿತೀವಲ್ಲ ಅದೇ ಮಸಾಲೆನ ತೆಗಿತೀವಿ. ಬಟ್ ಅಷ್ಟೊಂದು ಮಸಾಲೆ ಹಾಕಲ್ಲ, ಸ್ವಲ್ಪ ಮಸಾಲೆನ ಹಾಕ್ತೀವಿ. ಕಾಯಿ ಸ್ವಲ್ಪ ನಾನು ಇದಕ್ಕೆ ಜಾಸ್ತಿನೇ ಹಾಕ್ಕೊತೀನಿ. ಹಾಕ್ಬಿಟ್ಟು ಇಲ್ಲಿ ರುಬ್ಕೊಂಡು ಹಾಕ್ತಾಯಿದ್ದೀನಿ. ಆಮೇಲೆ ಈ ಚಿಕ್ಕಮಂಗ್ಳೂರಲ್ಲಿ ಏನು ಚೆನ್ನಾಗಿ ಸಿಗುತ್ತೆ ಅಂದರೆ ತರಕಾರಿಗಳು ಎಷ್ಟು ಫ್ರೆಶ್ ಇರುತ್ತೆ ಅಂದರೆ ತಿಂತೀವೋ ಇಲ್ಲೋ ಆ ತರಕಾರಿ ತೊಗೊಂಬಿಡೋಣಪ್ಪ ಮನೆಗೆ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬ್ರೋಕ್ಲಿನೂ ಅಷ್ಟೇ, ಅವಾಗ ತಾನೇ ಕಿತ್ಕೊಂಬಂದಿದ್ರು ಗೈಸ್, ಎಷ್ಟು ಚೆನ್ನಾಗಿ ಎಲ್ಲ ಫುಲ್ ಹಾಗೆ ಎಲೆ ಇತ್ತದು. ನಾನು ಕಟ್ ಮಾಡಿ ಮಾಡಿಸ್ಕೊಂಡು ಬಂದೆ. ಪಾಪು ಅದು ನೋಡ್ದಾಗಿಂದ ನನಗೆ ಮಾಡಿಕೊಡು ಅಂತ ಕೂತ್ಕೊಂಡವಳು ಹೋಗ್ತಾನೆ ಇಲ್ಲ ಅಡುಗೆ ಮನೆಯಿಂದ, ಕೊಡೋ ತನಕ ಬಿಟ್ಟಿಲ್ಲ ಅವಳು. ಆಲ್ಮೋಸ್ಟ್ ಅರ್ಧ ತಿಂತಾಳೆ ನೋಡಿ. ಇದು ನಾನು ಪ್ರತಿ ವ್ಲಾಗಲ್ಲೂ ನಾನು ತಂದಾಗೆಲ್ಲ ತೋರಿಸ್ತೀನಿ ನಿಮಗೆ. ಅದಕ್ಕೆ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದೆ. ಆಮೇಲೆ ಇನ್ನೂ ಸ್ವಲ್ಪ ಉಳಿದಿತ್ತು, ಆಲ್ಮೋಸ್ಟ್ ಒಂದು ಎರಡು ಕೆ ಜಿ ಇತ್ತು, ಬಿಡಿಸಿದ್ದೇನೆ. ಅದಕ್ಕೆ ಅದು ಸ್ವಲ್ಪ ಉಪ್ಪಿಟ್ಟಿಗೆ ಅದಕ್ಕೆಲ್ಲ ಬರುತ್ತೆ ಅಂತ ನಾನೇ ಎತ್ತಿಟ್ಟಿದ್ದೆ. ಅಷ್ಟು ಸಾಂಬಾರಿಗೆ ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ ಅದು, ತುಂಬ ಕಳ್ಳ. ಅದಕ್ಕೆ ಉಪ್ಪಿಟ್ಟು ಇಲ್ಲ ಟೊಮೆಟೊ ಬಾತು ಅದೆಲ್ಲ ಮಾಡಿದಾಗ ಹಾಕೋಣ ಅಂತ ಮಾ ಇಟ್ಕೊ ಇಟ್ಕೊಂಡಿರ್ತೀನಿ. ಹಂಗೆ ಅದ್ರ ಜೊತೆಗೆ ಜೊತೆಗೆ ಅವಳಿಗೆ ಮಾಡಿಕೊಟ್ಬಿಡೋಣ ಆಸೆ. ಅವಳಿಗೆ ತುಂಬ ಇಷ್ಟ, ಅದು ಏನೋ ಗೊತ್ತಿಲ್ಲ, ಮಾಡೋ ತನಕ ಬಿಡೋಲ್ಲ, ಎತ್ಕೋ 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 ಅಂತಲೇ ಇರ್ತಾಳೆ. ಅದಕ್ಕೆ ಎತ್ಕೊಂಡು ಸ್ಲ್ಯಾಬ್ ಮೇಲೆ ಕೂರಿಸ್ಕೊಂಡಿರ್ತೀನಿ. ಅವಳೇನು ಬೀಳಲ್ಲ, ಅದು ತುಂಬ ದೊಡ್ಡದಿದೆ, ಹಿಂದೆ ಕುತ್ಕೊಂಡಿರ್ತಾಳೆ ನನ್ನ ಜೊತೆ ಮಾತಾಡಿಕೊಂಡು, ಅವಳ ಜೊತೆ ಮಾತಾಡಿಕೊಂಡು. ನಾನು ಹಾಗೆ ಮಾಡ್ಕೊತೀನಿ ಯಾರು ಇಲ್ದಾಗ. ಈ ಥರ ಆಗುತ್ತೆ ನಮ್ಮದು ಅಡುಗೆ ಮಾಡಬೇಕಾದ್ರೆ. ಕೆಲವು ಸಲ ಟಿ ವಿ ಹಾಕ್ಕೊಡ್ತೀನಿ ಸುಮ್ಮನೆ, ಅವಳದು ಗೊಂಬೆ ಅದನ್ನೆಲ್ಲ ನೋಡಿಕೊಂಡು ಕೂತ್ಕೊಂಡಿರ್ತಾಳೆ. ಕೆಲವು ಸತಿ ಹಿಂಗೆ ಡಿಮ್ಯಾಂಡ್ ಮಾಡ್ತಾಳೆ, ಇಲ್ಲ ನಾನು ನಿನ್ನ ಜೊತೆಗೆ ಇರ್ತೀನಿ, ಕುತ್ಕೊತೀನಿ, ಆಟಾಡ್ತೀನಿ ಅಂತ. ಹೆಂಗಾದರೂ ಓಕೆ ಅಂತ ಇದು ಮಾಡ್ತೀನಿ. ಅವಳಿಗೆ ಅವಾಗವಾಗ ಏನಾರು ತಿನ್ನೋಕೆ ಕೊಡ್ತಾ ಇರ್ಬೇಕು ಅಡುಗೆ ಮನೆಗೆ ಬಂದಾಗ. ಯೂಶ್ವಲಿ ಯಾವಾಗಲೂ ಕಡಲೆ ಕೊಟ್ಟರೆ ಒಂಚೂರು ತಿನ್ನೋಳು, ಬಟ್ ಅವತ್ತು ಬಿಸಾಕ್ಬಿಟ್ಲು. ಇದು ನೋಡಿದ್ಲಲ್ಲ ಅದನ್ನೇ ಕೊಡಲಿ, ಬ್ರೊಕೊಲಿನೇ ಕೊಡಲಿ ಅಂತ ಇದು ಮಾಡ್ತಿದ್ಲು. ಅದಕ್ಕೆ ಅದನ್ನು ಮಾಡೋ ತನಕ ಅವಳಿಗೆ ಪುರ್ಸೊತ್ತಿಲ್ಲ. ಹೇಳ್ತಾ ಇದ್ದೀನಿ ಅದನ್ನು ಮಾಡಬೇಕು ಅಂತ, ಬಟ್ ಕೇಳೋ ಪುರ್ಸೊತ್ತು ಅವಳಿಗಿರಲಿಲ್ಲ. ಸೊ ಅಷ್ಟೇ ಗೈಸ್ ಇವತ್ತಿನ ವ್ಲಾಗು. ಈ ಡ್ರೆಸ್ ಟೈಪ್ ಮತ್ತೆ ನೀವು ರೀಸ್ಟಾಕ್ ಮಾಡಿ ಅಂತ ನಂಗೆ ತುಂಬ ಜನ ಮೆಸೇಜ್ ಮಾಡಿದ್ರಿ, ಸೊ that ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀವಿ. ಇನ್ನು ಜಸ್ಟ್ ಒಂದು ತ್ರೀ ಟು ಫೋರ್ ಪೀಸಸ್ ಉಳಿದಿದೆ. ಯಾವ ಸೈಜ್ ಬೇಕು ಅಂತ ನೀವು ನನಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಮೆಸೇಜ್ ಮಾಡಿ, ಡೈರೆಕ್ಟಾಗಿ ನಾನೇ ಮಾತಾಡ್ತೀನಿ. ನಿಮಗೆ ಯಾವ ಸೈಜ್ ಬೇಕೋ ಏನೋ ಅಂತ ಎಲ್ಲ ಅಂತ ಫ್ರೀಯಾಗಿ ಮಾತಾಡ್ಬೋದು, ನೀವು ಮಾತಾಡಿ ತಗೊಳ್ಳಿ. ಮತ್ತು ನಂತರ ಶಿಪ್ಪಿಂಗ್ ಚಾರ್ಜಸ್ ಇರಲ್ಲ, ಮತ್ತು ಆಫರ್ಡಬಲಾಗೆ ನಾನು ಇದನ್ನು ಪ್ರೊವೈಡ್ ಮಾಡ್ತಿದ್ದೀನಿ. ಮೆಸೇಜ್ ಮಾಡಿ, ಪ್ರೈಸ್ ಡೀಟೇಲ್ಸ್ ಎಲ್ಲ ನಿಮಗೆ ಕೊಡ್ತೀನಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.